ಸೊ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನಗೆ ಮೊದಲನೇ ಸಿಕ್ಕ ಅಪರ್ಚುನಿಟಿ ಇದು. ನೋಡೋಣ ಅವರಿಗೆ ಇಷ್ಟ ಆಗುತ್ತೆ ಇಲ್ಲ ಅಂತಂದ್ಬಿಟ್ಟು. ನಾನು ನೋಡಿ ಇಲ್ಲಿ ಇದೊಂದು ಎಲೆ ಹಣ್ಣಾಗಿದೆ ಅಲ್ವಾ, ನಿಮ್ಮದು ಕೂಡ ಇದೇ ಥರ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಯಾಕಾಗ್ತದೆ ಅಂತಂದರೆ ಇದು ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಹಾಗೆಯೇ ಸ್ವಲ್ಪ ಕೆಲಸಗಳೆಲ್ಲ ಇದ್ದಾವೆ, ಅದ್ರ ಮಧ್ಯದಲ್ಲೇ ಬ್ಲಾಗ್ ಮರ್ತೇ ಹೋಗ್ಬಿಟ್ಟಿತ್ತು ಇವತ್ತು. ಹಾಗೆಯೇ ಇವಾಗ ಮಷೀನನ್ನು ಚಾಲು ಮಾಡೋದಕ್ಕೆ ಬಂದೆ ನಾನು. ಮತ್ತು ನಿನ್ನೆ ಮಧ್ಯಾಹ್ನ ನಂತರ ಸ್ವಲ್ಪ ಅಡಿಕೆನ ಕೊಯ್ದಿದ್ದಾರೆ, ಇವತ್ತು ಮಧ್ಯಾಹ್ನ ನಂತರ ಕೊಯ್ತಾರೆ ಸ್ವಲ್ಪ ಅಡಿಕೆನ. ಮತ್ತು ಇವಾಗ ಬೇರೆ ಏನೋ ಕೆಲಸ ಇದೆ ಅಂತಂದ್ಬಿಟ್ಟು ಕೊಯ್ತಾ ಇಲ್ಲ ದಾದ ಮತ್ತು ಅಣ್ಣ ಮಧ್ಯಾಹ್ನ ನಂತರ ಅಡಿಕೆ ಕೊಯ್ಲು ಮಾಡ್ತಾರೆ. ಇನ್ನು ತಿಂಡಿ ಎಲ್ಲ ಆಗಿ ಮನೆ ಕಡೆದೆಲ್ಲ ಕೆಲಸನೂ ಆಯಿತು, ಅಡುಗೆ ಆಗಬೇಕು. ಮತ್ತು ಇವತ್ತೊಂದು ನನಗೆ ಒಬ್ಬರು ಅಂದರೆ ನಮ್ಮೂರಿನವರೇ, ಅವರಿಗೊಂದು ಅಡ್ಮಿಟ್ ಅಡ್ವರ್ಟೈಸ್ಮೆಂಟ್ಗೆ ಒಂದು ವಾಯ್ಸ್ ಓವರ್ ಕೊಡಬೇಕಿತ್ತಂತೆ, ಹಾಗಾಗಿ ಅದನ್ನು ಮುಗಿಸ್ಕೊಂಡಿದ್ದೀನಿ. ಸೊ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನಗೆ ಮೊದಲನೇ ಸಿಕ್ಕ ಅಪರ್ಚುನಿಟಿ ಇದು. ನೋಡೋಣ ಅವರಿಗೆ ಇಷ್ಟ ಆಗುತ್ತೆ ಇಲ್ಲ ಅಂತಂದ್ಬಿಟ್ಟು ನಾನು ರೆಕಾರ್ಡ್ ಮಾಡಿ ಕಳಿಸಿದ್ದೀನಿ ಇವತ್ತು ಬೆಳಿಗ್ಗೆ. ನೋಡಬೇಕು ಅವ್ರು ಏನು ಹೇಳ್ತಾರೆ ಅಂತಂದ್ಬಿಟ್ಟು. ಸೊ ಒಂದು ಚಿಕ್ಕ ಅವಕಾಶ ಆದ್ರೂ ನನಗೆ ತುಂಬ ಖುಷಿ ಆಯಿತು. ಮತ್ತು ನಾನೇನು ಜಾಸ್ತಿ ಪ್ರಮೋಷನ್ ವೀಡಿಯೋಸ್ ಎಲ್ಲ ಮಾಡ್ತಾ ಹೋಗೋದಿಲ್ಲ, ನಮ್ಮ ಪರಿಚಯದವ್ರು ಯಾರು ಕೇಳಿದರೆ ಒಂದು ಚಿಕ್ಕ ಹೆಲ್ಪ್ ಮಾಡೋದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತೀನಿ, ಬಿಟ್ಟರೆ ಅದ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ. ನಾನು ಜಾಸ್ತಿಯಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡೋದಕ್ಕೇ ಇಷ್ಟಪಡ್ತೀನಿ. ಸೊ ಈ ಥರ ನೋಡೋಣ, ನಾನು ವಾಯ್ಸ್ ಓವರ್ ಮಾಡಿರುವಂಥದ್ದು ಹೇಗಾಗಿದೆ ಅಂತ ಅಂದ್ಬಿಟ್ಟು ಅವರಿಗೆ ಇಷ್ಟ ಆದರೆ ನೋಡೋಣ ಫ್ರೆಂಡ್ಸ್. ಮುಂದೆ ಏನಾದರೂ ನ್ಯೂಸ್ಗಳಿದ್ದರೆ ನಾನು ನಿಮ್ಗೆ ಕೂಡ ತಿಳಿಸ್ತೀನಿ. ಹಾಗೆಯೇ ಈಗ ಮಿಷನ್ ಚಾಲೂ ಮಾಡೋದಕ್ಕೆ ಬಂದೆ ನಾನು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go friends. ನೋಡಿ ಇಲ್ಲಿ ನಮ್ಮ ಮಿಷನ್ ಮನೆ ಮತ್ತು ಹೊಳೆ. ಹಾಗೆಯೇ Viewer ಒಬ್ಬರು ವೀಳ್ಯದೆಲೆಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೇಳಿದರು. ನಾನು ಅವ್ರು ಕೇಳಿದ್ದಿನೇ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಆದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಹಾಕುವಂತ ಅಂದ್ಕೊಂಡಿದ್ದೀನಿ ಅವ್ರೇನು ಪ್ರಶ್ನೆಯನ್ನೆಲ್ಲ ಕೇಳಿದಾರೆ ಅಂತ. ಸೊ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅದನ್ನು ಕೂಡ. ಫ್ರೆಂಡ್ಸ್, ಮಾತಾಡ್ತಿರೋದು ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನಿವಾಗ ತೋಟಕ್ಕೆ ಬಂದಿದ್ದೀನಿ. ಯಾಕೆಂತಂದರೆ ಒಬ್ಬರು ವ್ಯೂವರ್ಸ್ ಒಬ್ಬರು ಇವತ್ತು ಒಂದು ಟಿಪ್ ಹೇಳಿ ವೀಳ್ಯದೆಲೆ ಬಗ್ಗೆ. ನಾನು ಪಾಟಲ್ಲಿ ವೀಳ್ಯದೆಲೆಯನ್ನು ಬೆಳೆಸಿದ್ದೀನಿ, ಆದರೆ ಈಗ ಎಲ್ಲ ಎಲೆಗಳು ಕೂಡ ಯೆಲ್ಲೋ ಕಲರ್ ಆಗಿದೆ, ಅದಕ್ಕೇನೆ ಒಂದು ಟಿಪ್ ಹೇಳಿ ಅಂತ ಹೇಳಿದರು. ಹಾಗೆ ನಾನು ತೋಟಕ್ಕೆ ಬಂದಿದ್ದೀನಿ. ನೋಡಿ, ಇದೆಲ್ಲ ನಮ್ಮದು ವೀಳ್ಯದೆಲೆಗಳು. ಈಗ ಸದ್ಯದಲ್ಲಷ್ಟೇ ಕೊಯ್ಲಾಗಿದೆ, ಒಂದು ತಿಂಗಳ ಹತ್ತತ್ರ ಆಯಿತು.
ಹಾಗೆಯೇ ಏನು ಅಂತಂದರೆ ಇಲ್ಲಿ ನಮ್ಮ ನಮ್ಮ ತೋಟ ಎಲ್ಲ ಹೇಗಿದೆ ಅಂತಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಉಂಟಾ. ಇದು ಒಂದು ಸ್ಟೆಪ್ಪಲ್ಲಿ ಪೂರ್ತಿಯಾಗಿ ಎಲ್ಲ ಅಡಿಕೆ ಮರಕ್ಕೂ ವೀಳ್ಯದೆಲೆಗಳನ್ನ ಹಾಕಿದ್ದೀನಿ. ನಮ್ಮ ತೋಟದಲ್ಲಿ ವೀಳ್ಯದೆಲೆಗಳೆಲ್ಲ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನಾವು ಸೇಲೆಲ್ಲ ಮಾಡ್ತೀವಿ, ಪ್ರತಿ ಸರಿನೂ ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ಯಾವಾಗಲೂ ಕೊಯ್ಲು ಮಾಡ್ತೀರಿ, ರೇಟ್ ಎಷ್ಟು ಸಿಗ್ತದೆ ಅಂತೆಲ್ಲ ತಿಳಿಸ್ತಾ ಇದ್ದೀನಿ. ನಾವು ಪಾಟಲ್ಲೆಲ್ಲ ವೀಳ್ಯದೆಲೆಗಳನ್ನ ಬೆಳೆಸೋದಿಲ್ಲ, ಏನಿದ್ರು ಅಡಿಕೆ ಮರಗಳಿಗೆ ಈ ಥರ ಎಲ್ಲ ಹಾಕ್ತೀವಿ. ಹಾಗೆಯೇ ನೀವು ಯಾವ ಥರ ಬೆಳೆಸಿದ್ದೀರ ಅಂತ ಗೊತ್ತಿಲ್ಲ ಪಾಟಲ್ಲಿ. ಹಾಗೆಯೇ ನಾನೇ ಕೆಲವೊಂದಿಷ್ಟು ರೀತಿಯಲ್ಲಿ ಊಹೆ ಎಲ್ಲ ಮಾಡಿಕೊಂಡು ನಮ್ಮ ನಾವು ಬೆಳೆಸಿರೋದಕ್ಕೆ ಕಂಪೇರ್ ಮಾಡಿಕೊಂಡು ಏನಾದರೂ ಒಂದು ಕೆಲವೊಂದಿಷ್ಟು ಮಾಹಿತಿಗಳಿದ್ದರೆ ತಿಳಿಸ್ತೀನಿ. ಸೊ ನಿಮಗೇನಾದರೂ ಅದು ಬೇಕಾದರೆ ಅಥವಾ ನಾನು ಹೇಳೋದು ನಿಮಗೆ ಕರೆಕ್ಟ್ ಅಂತ ಅನಿಸಿದರೆ ನೀವು ಟ್ರೈ ಮಾಡ್ಬೋದು, ಇಲ್ಲಾಂತಂದರೆ ಬೇಡ ಬಿಡಿ. ಹಾಗೆಯೇ ನಾವು ವೀಳ್ಯದೆಲೆಗಳನ್ನೆಲ್ಲ ಕಟ್ ಮಾಡಿ ನೆಡೋದೆಲ್ಲ ಮಳೆಗಾಲದಲ್ಲಿ ಮಾಡ್ತೀವಿ. ಮತ್ತು ಗೊಬ್ಬರವನ್ನೆಲ್ಲ ಅಷ್ಟಷ್ಟು ದಿನಕ್ಕೆ ಕೊಡ್ತಾ ಇರಬೇಕು. ನಾವು ವೀಳ್ಯದೆಲೆಗೆ ಗೊಬ್ಬರವನ್ನು ಕೊಟ್ಟಷ್ಟು ನಮಗೆ ಎಲೆಗಳು ಚೆನ್ನಾಗಿ ಬೆಳಿತವೆ, ಹಸಿರಾಗಿ ಮತ್ತು ಹಳದಿ ಕಲರ್ ಆಗೋದಕ್ಕೆ ಸಾಧ್ಯತೆ ಇರುವುದಿಲ್ಲ. ಹಾಗಾಗಿ ಗೊಬ್ಬರಗಳನ್ನ ಚೆನ್ನಾಗಿ ಫೀಡ್ ಮಾಡಬೇಕು ವೀಳ್ಯದೆಲೆಗೆ ಏನಿದ್ರು. ಮತ್ತು ನೀರನ್ನು ಜಾಸ್ತಿ ಕೊಡಬೇಕು. ಬಿಸಿಲು ಹೇಗೆ ಬೇಕು ಅಂತಂದರೆ ಬೆಳಿಗ್ಗೆ ಟೈಮ್ ಬಿಸಿಲು ಬೇಕೇ ಬೇಕು ವೀಳ್ಯದೆಲೆಗೆ. ಮತ್ತು ಸಾಯಂಕಾಲದ ಬಿಸಿಲು ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ. ಅರ್ಧ ದಿನ ಬಿಸಿಲು ಬೇಕು ಮತ್ತು ಅರ್ಧ ದಿನ ಬಿಸಿಲು ಬೇಡ ಆಗ್ತದೆ. ಮತ್ತು ತುಂಬ ಬಿಸಿಲಾದ್ರೂ ಎಲೆಗಳು ಅದೇ ಹಳದಿ ಕಲರ್ ಆಗೋದಾಗಲಿ ಮತ್ತು ಹಣ್ಣಾಗೋದಾಗ್ತದೆ. ಹಾಗೆಯೇ ಮತ್ತು ಏನಂತಂದರೆ ನಾವು ವೀಳ್ಯದೆಲೆಗಳನ್ನ ಬೆಳೆಸಿ ಒಂದು ವರ್ಷ ಆದ ನಂತರ ಅದನ್ನು ತೆಗಿಬೇಕು. ಅಲ್ಲಿವರೆಗೂ ವೀಳ್ಯದೆಲೆಗಳನ್ನ ಕೊಯ್ಬಾರ್ದು. ನಮ್ಮದು ಇದೆಲ್ಲನೂ ಒಂದು ವರ್ಷ ಆಗಿದೆ, ಹೋದ ವರ್ಷ ನೆಟ್ಟಿದ್ದು, ಈ ವರ್ಷ ಫಸ್ಟ್ ಕೊಯ್ಲಾಗಿದೆ ಇದು ಗಿಡಕ್ಕೆಲ್ಲ. ನಾವು ನೆಟ್ಟಿ ಒಂದು ವರ್ಷದ ನಂತರ ಮೂರು ತಿಂಗಳಿಗೆ ಒಂದು ಸರಿ ಎಲೆಗಳನ್ನ ಕಟ್ ಮಾಡಿ ತೆಗಿಬೇಕು ಒಂದು ಬಾರಿ. ಮತ್ತು ಚಿಗುರು ಬಂದಾಗೇ ಮತ್ತೆ ಮೂರು ತಿಂಗಳಿಗೆ ಒಂದು ಸರಿ ಎಲೆಯನ್ನು ಕಟ್ ಮಾಡಬೇಕು. ಅಷ್ಟರ ಒಳಗೂ ಕೂಡ ಕಟ್ ಮಾಡ್ತಾರೆ. ನಮ್ಮನೇಲೆ ಇರುವಂಥ ವೀಳ್ಯದೆಲೆಗಳನ್ನೆಲ್ಲ ನಾವು ಎರಡು ತಿಂಗಳು ಆಮೇಲೆ ಎರಡೂವರೆ ತಿಂಗಳಿಗೆ ಕಟ್ ಮಾಡಿಬಿಡ್ತೀವಿ. ಮತ್ತು ಮೂರು ತಿಂಗಳು ಅಂತಂದರೆ ಸ್ವಲ್ಪ ಲೇಟ್ ಆಗ್ತದೆ ಅಂತ ಅಂದ್ಬಿಟ್ಟು ಮೂರು ತಿಂಗಳು ಬೇಕಾಗ್ತದೆ ಎಲ್ಲ ಎಲೆಗಳು ಕೂಡ ಬೆಳೆಯೋದಕ್ಕೆ. ಆದರೆ ನಮ್ಮಲ್ಲಿ ಎರಡು ಎರಡೂವರೆ ತಿಂಗಳಿಗೇ ತೆಗೆದುಬಿಡ್ತೀವಿ. ಮತ್ತು ಗೊಬ್ಬರವನ್ನೆಲ್ಲ ಚೆನ್ನಾಗಿ ಹಾಕ್ತೀವಿ, ನೀರನ್ನೆಲ್ಲ ಚೆನ್ನಾಗಿ ಹಾಕ್ತೀವಿ. ಎಲೆಗಳು ಕೂಡ ಬೇಗ ಬೇಗ ಬರ್ತಾ ಇರೋದ್ರಿಂದ ಎರಡು ತಿಂಗಳಿಗೆ ಎರಡೂವರೆ ತಿಂಗಳಿಗೆಲ್ಲ ಕೊಯ್ಲು ಮಾಡಿಬಿಡ್ತೀವಿ. ಮತ್ತು ಇನ್ನೊಂದು ಏನಂತಂದರೆ ಫ್ರೆಂಡ್ಸ್, ವೀಳ್ಯದೆಲೆಗಳು ಈ ಥರ ಬಳ್ಳಿ ಕುಡಿಗಳು ಈ ಥರ ಮೇಲೆ ಬರ್ತಾ ಇರ್ತದೆ ನೋಡಿ. ಆಗ ಇಲ್ಲಿ ಈ ಥರದ್ದು ರೂಟ್ಸ್ಗಳು ಬರುತ್ತದೆ ವೀಳ್ಯದೆಲೆ ಈ ಥರ ಕುಡಿಗಳಿಗೆ ನೋಡಿ. ಇದಕ್ಕೆಲ್ಲ ಸಪೋರ್ಟ್ ಕೊಡಬೇಕಾಗ್ತದೆ. ಮತ್ತು ಇದರಲ್ಲೂ ಕೂಡ ವೀಳ್ಯದೆಲೆಗಳು ಆಹಾರವನ್ನು ಸಂಗ್ರಹಿಸ್ಕೊಳ್ಳೋದ್ರಿಂದ ಈ ರೂಟ್ಗಳೆಲ್ಲ ಚೆನ್ನಾಗಿ ಅದು ಮರಕ್ಕಾಗಲಿ ಅಥವಾ ನಾವೇನು ಏನಾದರೂ ಒಂದು ಸಪೋರ್ಟಿಗೆ ಕೊಟ್ಟಾಗ ಅದಕ್ಕೆ ಚೆನ್ನಾಗಿ ಅದು ಹಿಡ್ಕೊಳ್ಬೇಕು. ಆ ಥರ ಎಲ್ಲ ಸಪೋರ್ಟಿಂಗ್ಗೆ ಕೊಡಬೇಕು ನೋಡಿ. ಮತ್ತು ಇಲ್ಲಾಂತಂದರೆ ಹಾಗೆಲ್ಲ ಮಾಡದಾಗಿದ್ದರೆ ಗಿಡಗಳಿಗೆಲ್ಲ ಏಟಾಗ್ತದೆ ಮತ್ತು ಎಲೆಗಳು ಕೂಡ ಅದರಿಂದೆಲ್ಲ ಹಣ್ಣಾಗೋ ಸಾಧ್ಯತೆ ಇರ್ತದೆ ನೋಡಿ. ಇಲ್ಲಿ ಮರಗಳೆಲ್ಲ ಹೇಗೆ ಈ ಥರ ಬೇರುಗಳು ಕಚ್ಕೊಂಡಿದೆ ಅಂತ ನೋಡಿ. ಈ ಥರ ಮಾಡಲಿಕ್ಕೆ ಕೊಡಬೇಕು ನಾವು ಪಾಟಲ್ಲಿ ಬೆಳೆಸಿದವಾಗೆಲ್ಲ ನೋಡಿ. ವೀಳ್ಯದೆಲೆ ಬಳ್ಳಿಗಳು ಈ ಥರ ಮರವನ್ನು ಗಟ್ಟಿಯಾಗಿ ಹಬ್ಬಿಕೊಳ್ಳುತ್ತಾ ಬೆಳೀತಾ ಹೋಗ್ತದೆ. ಇದು ತುಂಬ ಇಂಪಾರ್ಟೆಂಟು. ಮತ್ತು ಇದಕ್ಕೆ ನಾವು ಬಳ್ಳಿಯನ್ನು ಕಟ್ಟಿ ಕೂಡ ಕೊಡಬೇಕಾಗ್ತದೆ. ನೋಡಿ, ಇಲ್ಲೆಲ್ಲ ಬಳ್ಳಿಯನ್ನೆಲ್ಲ ಕಟ್ಟಿಕೊಟ್ಟಿದ್ದಾರೆ ನಮ್ಮ ಮನೇಲಿ. ಅಂದರೆ ಅವಕ್ಕೆಲ್ಲ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಸಪೋರ್ಟ್ ಇರಬೇಕು ಅಂತೋಸ್ಕರ ಈ ಥರ ಎಲ್ಲ ಮಾಡ್ತೇವೆ. ಹಾಗೆಯೇ ನೋಡಿ, ಈ ಥರ ಬೇರುಗಳೆಲ್ಲ ಇರುತ್ತೆ ನೋಡಿ, ಈ ಥರ ಬೇರುಗಳಿಗೆಲ್ಲ ಏಟಾಗಬಾರ್ದು, ತುಂಬ ಸೂಕ್ಷ್ಮವಾಗಿರಬೇಕಾಗ್ತದೆ. ಹೀಗೆಲ್ಲ ಉಂಟು. ಆಮೇಲೆ ಕೆಲವೊಂದಿಷ್ಟು ಎಲೆಗಳು ಕೂಡ ಹಣ್ಣಾಗೋದು ಉಂಟು ನೋಡಿ. ಇಲ್ಲಿ ಇದೊಂದು ಎಲೆ ಹಣ್ಣಾಗಿದೆ ಅಲ್ವಾ, ನಿಮ್ಮದು ಕೂಡ ಇದೇ ಥರ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಯಾಕಾಗ್ತದೆ ಅಂತಂದರೆ ಇದು ಹಣ್ಣಾಗಿರುವಂಥದ್ದು, ತುಂಬ ಬೆಳೆದಿರುವಂಥ ಎಲೆಗಳು ಒಂದು ಮೂರು ತಿಂಗಳವರೆಗೂ ಇದ್ದು ಅದಾದಮೇಲೆ ಮತ್ತೆ ಉದುರಿ ಹೊಸ ಚಿಗುರು ಬರ್ತದೆ. ನೀವೇನು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಈ ಹಣ್ಣಾಗಿರುವಂಥ ಎಲೆಗಳನ್ನೆಲ್ಲ ತೆಗೆದು, ಮತ್ತು ಚಿಗುರು ಇರ್ತದೆ ನೋಡಿ ಈ ಥರ ಕುಡಿಗಳು, ಅದನ್ನೆಲ್ಲ ಹಾಗೆ ಬಿಟ್ಟು ಹಣ್ಣಾಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಚೆನ್ನಾಗಿ ಅದಕ್ಕೆ ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕಿ, ಸಗಣಿ ಪುಡಿ, ಸಗಣಿ ನೀರು ಮತ್ತು ಕಿಚನ್ ಕಾಂಪೋಸ್ಟು ಈ ಥರದ ಸಾವಯವ ಗೊಬ್ಬರವನ್ನು ಕೊಡಿ. ಚೆನ್ನಾಗಿ ಬಳ್ಳಿ ಮತ್ತೆ ರಿಕವರ್ ಆಗುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ಅದರಿಂದ. ಮತ್ತು ಕೆಲವೊಂದು ಬಳ್ಳಿಗಳ ತಳಿಗಳ ಮೇಲೂ ಇರುತ್ತೆ. ನಾವು ಸಣ್ಣ ಸಣ್ಣ ಕುಡಿಗಳನ್ನೆಲ್ಲ ನೆಡ್ತೀವಿ ನೋಡಿ, ಅವಕ್ಕೆಲ್ಲ ಬೇಗ ರೋಗಗಳು ಅಟ್ಯಾಕ್ ಆಗ್ತಾ ಇರ್ತವೆ ಮತ್ತು ಎಲೆಗಳು ಕೂಡ ಹಣ್ಣಾಗ್ತಾ ಇರ್ತವೆ. ಚೆನ್ನಾಗಿ ಬೆಳೆದಿರುವಂಥ ಕುಡಿಗಳನ್ನ ನೆಟ್ಟು ನಾವು ಅದನ್ನು ಗಿಡ ಮಾಡಿದಾಗ ತುಂಬ ಚೆನ್ನಾಗಿರುವಂಥ ಎಲೆಗಳಾಗ್ತಾ ಹೋಗ್ತದೆ ಮತ್ತು ಅವು ಬೇಗ ರೋಗಗಳನ್ನು ಕೂಡ ತಗೊಳ್ಳೋದಿಲ್ಲ. ಸೊ ಇಷ್ಟೆಲ್ಲ ನನಗೆ ಕೆಲವೊಂದಿಷ್ಟು ಗೊತ್ತಿತ್ತು, ಅದನ್ನೆಲ್ಲ ತಿಳಿಸಿದ್ದೀನಿ ನಿಮಗೆ. ಸೊ ಏನಿದ್ರು ಅಷ್ಟಷ್ಟು ದಿನಕ್ಕೆ ಒಂದು ತಿಂಗಳಿಗೆ ಒಂದು ಸರಿನಾದರೂ ಆರ್ಗ್ಯಾನಿಕ್ ಗೊಬ್ಬರವನ್ನು ಕೊಡಬೇಕು. ಅಂದರೆ ಸಗಣಿ ಈ ಈ ಥರದನ್ನೆಲ್ಲ ಕೇಳುತ್ತೆ ಅದು. ಏನಿದ್ರು ಜಾಸ್ತಿಯಾಗಿ ನಾವು ಕೆಮಿಕಲ್ಸನ್ನು ಕೊಡೋದು ಬೇಡ, ಅದಕ್ಕೆ ಸಗಣಿಯನ್ನು ಜಾಸ್ತಿಯಾಗಿ ಕೇಳುತ್ತೆ ಈ ವೀಳ್ಯದೆಲೆಗಳು. ನಮ್ಮನೇಲಿ ಯಾವಾಗಲೂ ಅಷ್ಟೇ ಸಗಣಿ ನೀರು ಮತ್ತು ಕೊಟ್ಟಿಗೆ ಗಂಜಲ ಈ ಥರದನ್ನೆಲ್ಲ ಹಾಕಿರೋದನ್ನು ಪ್ರತಿ ಸರಿನೂ ನಾನು ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ಹಾಗೆ ನೀವು ಕೂಡ ಅದನ್ನು ಆದಷ್ಟು ಫಾಲೋ ಮಾಡಿದ್ರೇನು ಒಳ್ಳೆಯದು. ಸೊ ನೋಡಿ, ನಿಮಗೆ ಚೆನ್ನಾಗಿ ಅನಿಸಿದ್ರೆ ಮತ್ತು ನಿಮ್ಮ ಮನೇಲೆಲ್ಲ ಕೊಟ್ಟಿಗೆ ಗೊಬ್ಬರ ಎಲ್ಲ ಸಿಗ್ತಾಯಿದ್ರೆ ಅದನ್ನೇ ಹಾಕಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಬೇಗ. ಮತ್ತು ನೀರು ಕೂಡ ಚೆನ್ನಾಗಿ ಕೊಡಬೇಕು. ನೀರನ್ನು ಎರಡು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ಕೊಟ್ಟರೆ ಸಾಕಾಗ್ತದೆ ವೀಳ್ಯದೆಲೆಗೆಲ್ಲ. ಇವತ್ತು ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಒಂದು ಮೀನು ಫ್ರೈ ಮಾಡ್ತಾಯಿದ್ದೀವಿ. ಇದು ಯಾವ ಮೀನು ಅಂತ ಅಂದರೆ ನಮ್ಮ ಕಡೆ ಎಲ್ಲ ಬಂಗಡೆ ತಮ್ಮ ಅಂತ ಹೇಳ್ತಾರೆ, ಇನ್ನು ಕೆಲವೊಂದು ಕಡೆ ಎಲ್ಲ ಬಂಗಡೆ ಅಳಿಯ ಅಂತ ಹೇಳ್ತಾರೆ, ಬಂಗಡೆ ಬಾವ ಅಂತ ಹೇಳ್ತಾರೆ. ಸೊ ಅವ್ರು ಯಾರ್ಯಾರು ಅಂತ ನನಗೂ ಗೊತ್ತಿಲ್ಲ, ಅವರನ್ನೆಲ್ಲ ಇವತ್ತು ತವಾ ಮೇಲೆ ಹಾಕಿ ಫ್ರೈ ಮಾಡಿಬಿಟ್ಟಿದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೆ ಇವರನ್ನೆಲ್ಲ ಗಮ್ಮತ್ತು ಮಾಡೋದೆ.